Hello, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂದ್ಕೊಂಡೀನಿ. ನಾನು ಆರಾಮಿದ್ದೀನಿ. ಇವತ್ತು ಬುಧವಾರ, ಸಾರಿ ಗುರುವಾರ. ಈ ಹುಡುಗರ ಸಲುವಾಗಿ ಅವ್ರ ಕುಟಾಗ ಒದ್ರಾಡಿ ಒದ್ರಾಡಿ ವಾರ ಯಾವ್ದು ಅನ್ನೋದು ಮರ್ತು ಹೋಗ್ಬಿಟ್ಟೈತೆ ನನಗೆ. ಬಂದ್ರೆ ನೋಡ್ರಿ ಇಲ್ಲಿ ವಿಡಿಯೋ ಮಾಡಕ್ಕೆ ಕುಂತ್ರೆ ಸ್ಟಾರ್ಟ್ ಒಳಗೆ ಬಂದೇ ಬಿಡ್ತಾರೆ, ಏನು ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ. ಇವತ್ತು ಗುರುವಾರ, ಸ್ನಾನ ಗೀನ ಎಲ್ಲ ಆಗೈತ್ರಿ. ಇವಾಗ ಅಡುಗೆ ಮಾಡಕ್ಕೆ ಕುಂತೀನಿ. ಚಪಾತಿ ಮಾಡಿಟ್ಟಿನಿ ಆಲ್ರೆಡಿ. ಸಬ್ಬಸ್ಗೆ ಹೆಸರು ಕಾಳು ಪಲ್ಯ ಮಾಡೋಣ ಅಂತ ಅದನ್ನು ತೋರ್ಸೋಣ ಅಂತೇಳಿ ವಿಡಿಯೋ ಮಾಡಕ್ಕೆ ಕುಂತೀನಿ. ಹೆಂಗೆ ಸಬ್ಬಸ್ಗೆ ಹೆಸರು ಕಾಳು ಪಲ್ಯ ಮಾಡ್ತೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿರಿ ಫ್ರೆಂಡ್ಸ್. ಇಲ್ಲಿ ನೋಡ್ತಿರ್ಬೋದು ನೀವು, ಈ ಒಂದು ಅರ್ಧ ಕೆಜಿ ಅದಾವೇನ್ರಿ ಹೆಸರು ಕಾಳು. ಅದಕ್ಕೆ ಒಂದು ಕಟ್ಟೆ ಸಬ್ಬಸ್ಗಿನ ಹಾಕಿನಿ. ಅಂದ್ರೆ ಫಸ್ಟ್ ಹೆಸರು ಕಾಳನ್ನ ಕುದಿಸ್ಕೋಬೇಕು. ಫುಲ್ ಹೊಟ್ಟು ಒಡೆಯಂಗೆ ಕುದಿಸ್ಕೋಬೇಡ್ರಿ ಫುಲ್. ಮತ್ತು ಲೈಟಾಗಿ ಹಿಂಗೆ ಕುದಿಸ್ಕೊಂಡು ಸ್ವಲ್ಪ ಗಂಡಿರತ್ಲ್ಯಾಗ ಬಸಿಬೇಡ್ರಿ. ಗಂಡಿರತ್ಲ್ಯಾಗ ಸೊಪ್ಪು ಸಣ್ಣ ಕೊಯ್ದು ಹಾಕ್ರಿ. ನಾನು ಸೊಪ್ಪು ಗಿಪ್ಪು ಕೊಯ್ಯೋದೆಲ್ಲ ವಿಡಿಯೋ ಮಾಡಲಿಲ್ಲ, ಹುಡುಗರು ಫೋನ್ ಕೊಡಲಿಲ್ಲ ನನಗೆ, ಹಾಗಾಗಿ. ಇದಕ್ಕೀಗ ಅರ್ಶಿನ ಪುಡಿ ಹಾಕೋಣ. ಈ ಕಡೆ ಉಳ್ಳಾಗಡ್ಡಿ, ಆಮೇಲೆ ಇದನ್ನು ಎಣ್ಣೆ ಕಾಯಕ್ಕಿಟ್ಟು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಳಕಂತೀನಿ. ಕುಕ್ಕರ್ನಾಗ ಕುದಿಸಿದ್ದೆ ನಾನು ಹೆಸರು ಕಾಳು ಸಬ್ಬಸ್ಗಿನ, ಅದೇ ಕುಕ್ಕರ್ನಾಗ ಮಾಡಕ್ಕಂತೀನಿ ಇವಾಗ. ಇವಾಗ ಇದಕ್ಕೆ ಎಷ್ಟು ಬೇಕಷ್ಟು ಅರ್ಶಿನ ಪುಡಿ ಹಾಕೋಣ, ಇಷ್ಟು ಸಾಕು. ಉಪ್ಪು ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನೀವು ಎಷ್ಟು ಹಾಕಿರ್ತೀರ ಅದ್ರ ಮೇಲೆ ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ನನಗೆ ಇಷ್ಟು ಸಾಕು ಅನ್ಸಕತ್ತೈತಿ. ಸೊ ಇಷ್ಟು ಸಾಕು, ಇದಕ್ಕಿನ್ನೇನು ಹಾಕೋದಿಲ್ಲ ನಾನು. ಬೇಕಾದ್ರೆ ಲೈಟಾಗಿ ಒಂಚೂರು, ಲೈಟಾಗಿ ಅಂದ್ರೆ ತೀರಾ ಲೈಟಾಗಿ ಗರಂ ಮಸಾಲೆ ಜಾಸ್ತಿ ಹಾಕಿದ್ರೆ ಮತ್ತೆ ಕಲರ್ ಚಂದ ಕಾಣಲ್ಲ ಅದು. ಇಷ್ಟೇ ಸಾಕು ಗರಂ ಮಸಾಲೆ ರುಚಿಗೆ ಅಂತ ಅಷ್ಟೇ. ಸೊ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಹಿಂಗೆ ಚೆಂದಾಗಿ ಫ್ರೈ ಆಗ್ಬೇಕು. ನಾ ಯಾವಾಗಲೂ ಹೇಳ್ದಂಗೆ ಉಳ್ಳಾಗಡ್ಡಿ ಆಯಿತು, ಟಮಾಟೆನಾಯಿತು, ಮೆಣಸಿನ್ಕಾಯಿ ಆಯಿತು, ನೀವು ಎಷ್ಟು ಎಣ್ಣೆಗೆ ಚಂದ ಫ್ರೈ ಮಾಡ್ಕೊತೀರಿ ಅಷ್ಟು ಚಂದ ಪಲ್ಯ ಆಗ್ತತೆ. ಫ್ರೆಂಡ್ಸ್, ನಾ ಇದಕ್ಕೆ ಈಗ ಟಮಾಟೆನ ಹಾಕೊಂಡೇನಿ ರೀ. ಟಮಾಟೆನ ಅಷ್ಟೇ ಚಂದಾಗ ಎಲ್ಲ ಎಣ್ಣೆ ಫ್ರೈ ಆಗ್ಬೇಕು. ಚಪಾತಿ ಮಾಡಿಟ್ಟಿನಿ ಆಲ್ರೆಡಿ ಅವಾಗ್ಲೇನ. ಮೆಂತ್ಯ ಸೊಪ್ಪು ತಂದಾರ, ಅದನ್ನ ಒಂದು ಸೋಸ್ಬೇಕು ಇವಾಗ. ಸೋಸಿ ಪಲ್ಯದಾಗ ಹಚ್ಕೊಂಡು ತಿನ್ನಕ್ಕಂತೇಳಿ ಮೆಂತ್ಯ ಸೊಪ್ಪು ತಂದಾರ. ಸೊ ಅದನ್ನೊಂದು ಸೋಸ್ಬೇಕು.
ಏನು ವಿಡಿಯೋ ಮಾಡಕ್ಕೆ ಬಿಡಲ್ರಿ. ಎಷ್ಟಂದ್ರೆ ಎಷ್ಟು ಕಾಟ ಕೊಡ್ತಾರಂದ್ರೆ ನನ್ನ ಮಕ್ಕಳು ತಲೆ ಕೆಟ್ಟು ಹೊಕ್ಕತ್ರಿ. ಇಂಥರ ಕಾಲಾಗ ಏನಾನ ಒಂದು ಮಾಡ್ಬೇಕು ಅನ್ಕೊಂಡ್ರೆ ಇವು ಏನಾನ ಒಂದು ನಡ್ಬರ್ಕ್ ಬಂದ್ ಮಾಡ್ತಾವೆ. ಇವು ಎರಡು ಇರಕ್ಕೆ ಎರಡು ಅದಾವು, ಈ ಪರಿ ಕಾಟ ಕೊಡ್ತಾವು. ಇದು ಇವಾಗ ಎಲ್ಲ ಮೆತ್ತಗೆ ಎಣ್ಣೆಗೆ ಫ್ರೈ ಆತ್ರಿ ಎಲ್ಲ ತರಕಾರಿಗಳು, ಟಮಾಟಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಮೆತ್ತಗೆ ಫ್ರೈ ಆಗೈತಿ. ಈಗ ಈ ಕಾಳುಗಳು ಸೇರಿಸ್ಕೊಳ್ಳೋಣ ಬರ್ರಿ. ಫ್ರೆಂಡ್ಸ್, ನಾ ಇದಕ್ಕೀಗ ಕಾಳುಗಳು ಸೇರಿಸ್ಕೊಂಡೇನ್ರಿ. ಇದನ್ನು ಚಂದಾಗಿ ಫ್ರೈ ಮಾಡ್ಬೇಕು. ಇದಕ್ಕೆ ನೀರೇನು ಎಕ್ಸ್ಟ್ರಾ ಸೇರ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಮತ್ತೆ ಎಲ್ಲ ಚಂದ ಕುದ್ದೆಲ್ಲ ಮೆತ್ತಗಾಗಿ ಚಪಾಟೆದ್ ಬಿಡ್ತಾವೆ ಅವು. ಸೊ ಹಂಗಾಗಿ ಇವನ್ನೇನು ನೀರು ಗೀರು ಏನು ಸೇರ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಇಷ್ಟೇ ಕುದಿಸ್ರಿ. ಇಷ್ಟೇ ಎಣ್ಣೆ ಹಾಕಿರ್ತೀವಲ್ಲ ಮುಂಚೆ ಬಸ್ದಾಗ ನೀರು ಒಂದು ಸ್ವಲ್ಪ ಹೆಂಗಂದ್ರೆ ಬಂದೇ ಬಂದಿರ್ತೈತಲ್ಲ, ಅದರಲ್ಲೇ ಕುದಿಸ್ಕೊರಿ, ಚಲೋ ಆಕತಿ. ಒಂದು 5ರಿಂದ 10 ನಿಮಿಷ ಕುದಿಸ್ಕೊರಿ ಸಾಕು. ಜಾಸ್ತಿ ಹೊತ್ತು ಕುದಿಸಿದ್ರೆ ಎಲ್ಲ ಪಲ್ಯ ಹೋಗಿ ಸಾರಾಗ್ಬಿಡ್ತೈತೆ ಅದು ಮತ್ತೆ. ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಆಯ್ತು, ಊಟನ ಆಯ್ತು. ಹುಡುಗರನ್ನೆಲ್ಲ ಮಣಗಿಸೀನಿ ಇವಾಗ. ನೋಡ್ರಿ ನೀವು. ಆಕಿ ಬೆಡ್ ಮೇಲೆ ಮಕ್ಕೊಂಡಾಳ, ಇವ ಜೋಳಿಗೆಯಾಗ ಮಕ್ಕೊಂಡಾನ. ಸೊ ಅವರಿಬ್ಬರು ಅಷ್ಟೇ, ಅವನಿಗೆ ಜೋಳಿಗೆ ಇಲ್ದೆ ಅವ ಮಕ್ಕಳಲ್ಲ, ಜೋಳಿಗೆ ಬೇಕೇ ಬೇಕು ಅವನಿಗೆ. ಸೊ ಆಕಿ ಪರವಾಗಿಲ್ಲ, ಬೆಡ್ ಮೇಲೆ ಆಗಲಿ ನೆಲದ ಮೇಲೆ ಆಗಲಿ ಮಕ್ಕೊಂತಾಳ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಲು. ನಮಗೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. Bye friends.